ಸ್ನೇಹಿತರೆ, ಮೊದಲೆಲ್ಲ ಆಗಿದ್ರೆ ಈ ಒಂದು death certificate ನ ಮಾಡೋದಕ್ಕೆ ಮತ್ತೆ birth certificate ನ ಮಾಡೋದಕ್ಕೆ ಈ ಒಂದು ಕಚೇರಿಗಳಿಗೆ ಅಲಿಬೇಕಾಗಿತ್ತು ಸ್ನೇಹಿತರೆ. ಅದು ಅಲ್ಲದೆ ಆ ಒಂದು ನೋಂದಣಾಧಿಕಾರಿ ಇದ್ರೆ ನಿಮ್ಗೆ ಬೇಗ ಆಗೋಗ್ತಿತ್ತು. ಇಲ್ಲ ಅಂತಂದ್ರೆ ಅವರ ಒಂದು ಸಿಗ್ನೇಚರ್ಗೋಸ್ಕರ ನೀವು ವೆಯ್ಟ್ ಮಾಡಬೇಕಾಗಿತ್ತು, ಮತ್ತೆ ನಿಮ್ಮ ಕೆಲಸಗಳನ್ನ ಬಿಟ್ಟು ಮತ್ತೆ ನೆಕ್ಸ್ಟ್ ಡೇ ಬರಬೇಕಾಗಿತ್ತು. ಇದೆಲ್ಲ ತುಂಬಾನೇ ಸಮಸ್ಯೆ ಇತ್ತು ಸ್ನೇಹಿತರೆ. ಅದೇ ರೀತಿಯಾಗಿ ಈ ಒಂದು birth certificate ಮಾಡ್ಬೇಕು ಅಂದ್ರೂ ಕೂಡ ಈ ಒಂದು ಹಾಸ್ಪಿಟಲ್ಗೆ ಮತ್ತೆ ಕಾರ್ಪೊರೇಷನ್ಗೆ ಎಲ್ಲದ ಕಡೆ ಅಲಿಬೇಕಾಗಿತ್ತು. ಆದ್ರೆ ಈಗ ಆ ರೀತಿಯಾದ ಸಮಸ್ಯೆ ಇಲ್ಲ ಸ್ನೇಹಿತರೆ. ಈಗ ಈ ಒಂದು ಗ್ರಾಮ ಪಂಚಾಯತಿ ಏನಿದೆ ಅಲ್ವಾ, ನಿಮ್ಮ ಊರಿಗೆ ಬರುವಂತ ಗ್ರಾಮ ಪಂಚಾಯತಿಯಲ್ಲೇ ಈ ಒಂದು birth certificate ಮತ್ತೆ death certificate ನ ಮಾಡ್ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅದು ಕೂಡ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಆ ಒಂದು ಸೆಕ್ರೆಟರಿ ಏನಿರ್ತಾರಲ್ವಾ, ಅವರ ಒಂದು ಸಿಗ್ನೇಚರ್ ಆದ್ರೆ ಸಾಕಾಗುತ್ತೆ. ಇನ್ನ ಬೇರೆ ಒಂದು ಅವಶ್ಯಕತೆನೇ ಇರೋದಿಲ್ಲ. ಅದು ಕೂಡ ಬೇಗನೆ ಮಾಡಿಸ್ಬೋದು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದು ಎಲ್ರಿಗೂ ಕೂಡ ತುಂಬಾನೇ ಇಂಪಾರ್ಟೆಂಟು, ತುಂಬಾನೇ ಒಂದು ಯೂಸ್ ಆಗಿರುವಂತ ಒಂದು ದಾಖಲಾತಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನನಗೆ ತುಂಬಾ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರು, ಈ ಒಂದು death certificate ಮಾಡಬೇಕು ಸರ್, ತುಂಬಾನೇ ಅಲಿಬೇಕಾಗಿದೆ, ಈ ಒಂದು ಕಚೇರಿಗಳಲ್ಲಿ ನಾವು ಹೋದಂತ ಸಂದರ್ಭದಲ್ಲಿ ಅವರು ಇರೋದಿಲ್ಲ, ಆ ಒಂದು ನೋಂದಣಾಧಿಕಾರಿ ಇರೋದಿಲ್ಲ, ಹಾಗಾಗಿ ಮತ್ತೆ ಮತ್ತೆ ಬರೋದಕ್ಕೆ ಹೇಳ್ತಾರೆ, ನಮ್ಮ ಕೆಲಸಗಳನ್ನೆಲ್ಲ ಬಿಟ್ಟು ಹೋಗ್ಬೇಕು, ಇದು ತುಂಬಾನೇ ಸಮಸ್ಯೆ ಆಗಿದೆ ಅಂತ ತುಂಬಾ ಜನ ಹೇಳ್ತಾ ಇದ್ರು. ಈಗ ಆ ರೀತಿಯಾದ ಸಮಸ್ಯೆ ಇರೋದಿಲ್ಲ ಸ್ನೇಹಿತರೆ. ಯಾಕಂದ್ರೆ ನಿಮ್ಮ ಒಂದು ಊರಿನ ಒಂದು ಗ್ರಾಮ ಪಂಚಾಯತಿಯಲ್ಲೇ ಈ ಒಂದು ದಾಖಲಾತಿನ ನಿಮ್ಗೆ ಮಾಡ್ಕೊಡ್ತಾರೆ. ಅದೇ ರೀತಿಯಾಗಿ birth certificate ಕೂಡ ಆಸ್ಪತ್ರೆಗೆ ಅಥವಾ ಈ ಒಂದು ಕಾರ್ಪೊರೇಷನ್ಗೆ ಹೋಗುವಂತ ಅವಶ್ಯಕತೆ ಇಲ್ಲ, ಅದು ಕೂಡ ಗ್ರಾಮ ಪಂಚಾಯತಿಯಲ್ಲಿ ಮಾಡ್ಕೊಡ್ತಾರೆ. ಧನ್ಯವಾದ ಸ್ನೇಹಿತರೆ. ಸ್ನೇಹಿತರೆ, ಮೊದಲೆಲ್ಲ ಆಗಿದ್ರೆ ಈ ಒಂದು death certificate ನ ಮಾಡೋದಕ್ಕೆ ಮತ್ತೆ birth certificate ನ ಮಾಡೋದಕ್ಕೆ ಈ ಒಂದು ಕಚೇರಿಗಳಿಗೆ ಅಲಿಬೇಕಾಗಿತ್ತು ಸ್ನೇಹಿತರೆ. ಅದು ಅಲ್ಲದೆ ಆ ಒಂದು ನೋಂದಣಾಧಿಕಾರಿ ಇದ್ರೆ ನಿಮ್ಗೆ ಬೇಗ ಆಗೋಗ್ತಿತ್ತು. ಇಲ್ಲ ಅಂತಂದ್ರೆ ಅವರ ಒಂದು ಸಿಗ್ನೇಚರ್ಗೋಸ್ಕರ ನೀವು ವೆಯ್ಟ್ ಮಾಡಬೇಕಾಗಿತ್ತು, ಮತ್ತೆ ನಿಮ್ಮ ಕೆಲಸಗಳನ್ನ ಬಿಟ್ಟು ಮತ್ತೆ ನೆಕ್ಸ್ಟ್ ಡೇ ಬರಬೇಕಾಗಿತ್ತು. ಇದೆಲ್ಲ ತುಂಬಾನೇ ಸಮಸ್ಯೆ ಇತ್ತು ಸ್ನೇಹಿತರೆ. ಅದೇ ರೀತಿಯಾಗಿ ಈ ಒಂದು birth certificate ಮಾಡ್ಬೇಕು ಅಂದ್ರೂ ಕೂಡ ಈ ಒಂದು ಹಾಸ್ಪಿಟಲ್ಗೆ ಮತ್ತೆ ಕಾರ್ಪೊರೇಷನ್ಗೆ ಎಲ್ಲದ ಕಡೆ ಅಲಿಬೇಕಾಗಿತ್ತು. ಆದ್ರೆ ಈಗ ಆ ರೀತಿಯಾದ ಸಮಸ್ಯೆ ಇಲ್ಲ ಸ್ನೇಹಿತರೆ. ಈಗ ಈ ಒಂದು ಗ್ರಾಮ ಪಂಚಾಯತಿ ಏನಿದೆ ಅಲ್ವಾ, ನಿಮ್ಮ ಊರಿಗೆ ಬರುವಂತ ಗ್ರಾಮ ಪಂಚಾಯತಿಯಲ್ಲೇ ಈ ಒಂದು birth certificate ಮತ್ತೆ death certificate ನ ಮಾಡ್ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅದು ಕೂಡ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಆ ಒಂದು ಸೆಕ್ರೆಟರಿ ಏನಿರ್ತಾರಲ್ವಾ, ಅವರ ಒಂದು ಸಿಗ್ನೇಚರ್ ಆದ್ರೆ ಸಾಕಾಗುತ್ತೆ. ಇನ್ನ ಬೇರೆ ಒಂದು ಅವಶ್ಯಕತೆನೇ ಇರೋದಿಲ್ಲ. ಅದು ಕೂಡ ಬೇಗನೆ ಮಾಡಿಸ್ಬೋದು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದು ಎಲ್ರಿಗೂ ಕೂಡ ತುಂಬಾನೇ ಇಂಪಾರ್ಟೆಂಟು, ತುಂಬಾನೇ ಒಂದು ಯೂಸ್ ಆಗಿರುವಂತ ಒಂದು ದಾಖಲಾತಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನನಗೆ ತುಂಬಾ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರು, ಈ ಒಂದು death certificate ಮಾಡಬೇಕು ಸರ್, ತುಂಬಾನೇ ಅಲಿಬೇಕಾಗಿದೆ, ಈ ಒಂದು ಕಚೇರಿಗಳಲ್ಲಿ ನಾವು ಹೋದಂತ ಸಂದರ್ಭದಲ್ಲಿ ಅವರು ಇರೋದಿಲ್ಲ, ಆ ಒಂದು ನೋಂದಣಾಧಿಕಾರಿ ಇರೋದಿಲ್ಲ, ಹಾಗಾಗಿ ಮತ್ತೆ ಮತ್ತೆ ಬರೋದಕ್ಕೆ ಹೇಳ್ತಾರೆ, ನಮ್ಮ ಕೆಲಸಗಳನ್ನೆಲ್ಲ ಬಿಟ್ಟು ಹೋಗ್ಬೇಕು, ಇದು ತುಂಬಾನೇ ಸಮಸ್ಯೆ ಆಗಿದೆ ಅಂತ ತುಂಬಾ ಜನ ಹೇಳ್ತಾ ಇದ್ರು. ಈಗ ಆ ರೀತಿಯಾದ ಸಮಸ್ಯೆ ಇರೋದಿಲ್ಲ ಸ್ನೇಹಿತರೆ. ಯಾಕಂದ್ರೆ ನಿಮ್ಮ ಒಂದು ಊರಿನ ಒಂದು ಗ್ರಾಮ ಪಂಚಾಯತಿಯಲ್ಲೇ ಈ ಒಂದು ದಾಖಲಾತಿನ ನಿಮ್ಗೆ ಮಾಡ್ಕೊಡ್ತಾರೆ. ಅದೇ ರೀತಿಯಾಗಿ birth certificate ಕೂಡ ಆಸ್ಪತ್ರೆಗೆ ಅಥವಾ ಈ ಒಂದು ಕಾರ್ಪೊರೇಷನ್ಗೆ ಹೋಗುವಂತ ಅವಶ್ಯಕತೆ ಇಲ್ಲ, ಅದು ಕೂಡ ಗ್ರಾಮ ಪಂಚಾಯತಿಯಲ್ಲಿ ಮಾಡ್ಕೊಡ್ತಾರೆ. ಧನ್ಯವಾದ ಸ್ನೇಹಿತರೆ.